Hi all, welcome to LR's View channel. ಇವತ್ತು ನಾನು ಬಿದಿರು ಕರಳೆ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ವರ್ಷಕ್ಕೊಮ್ಮೆ ಆದರೂ ಈ ಸಾಂಬಾರನ್ನ ನೀವು ಟೇಸ್ಟ್ ಮಾಡಲೇಬೇಕು. ಈ ಸಾಂಬಾರು ಮಾಡೋದಕ್ಕೆ ನಾನು ಇಲ್ಲಿ ಬಿದಿರು ಕಡಲೆನ 2 ತೊಗೊಂಡಿದ್ದೀನಿ. ಅದನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ನೈಟೆಲ್ಲ ಚೆನ್ನಾಗಿ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಅದರಲ್ಲಿರೋ ಘಾಟೆಲ್ಲ ಚೆನ್ನಾಗಿ ಹೋಗುತ್ತೆ. ಅದನ್ನು ನೀಟಾಗಿ ಒಂದು 7-8 ಸಲ ಆದರೂ ನೀವು ಚೆನ್ನಾಗಿ ವಾಶ್ ಮಾಡಬೇಕಾಗತ್ತೆ. ನಾನು ಇಲ್ಲಿ ಎಳೆ ಬಿದಿರನ್ನ ತೊಗೊಂಡಿದ್ದೀನಿ. ಎಳೆ ಬಿದಿರಾದರೆ ನಿಮಗೆ ಬೇಗನೆ ಬೇಯುತ್ತೆ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು ಕೂಡ. ನೋಡಿ, ಈ ರೀತಿಯಲ್ಲಿ ನೋಡಿ ತೊಳಿತಾ ಇದ್ದರೆ ಎಷ್ಟು ವೈಟ್ಗಾಗಿದೆ ನೀರೆಲ್ಲ, ಆ ಥರ ಅದೆಲ್ಲ ಹೋಗಬೇಕು. ಆ ರೀತಿಯಲ್ಲಿ ನಾವು ಒಂದು 7-8 ಬಾರಿ ಆದರೂ ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ನೋಡಿ, ತೊಳೆದು ನೀರನ್ನೆಲ್ಲ ನಾನಿವಾಗ ಬಸ್ದಿಟ್ಕೊಂಡಿದ್ದೀನಿ. ಈ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬಿದಿರು ತುಂಬಾ ಒಳ್ಳೆಯದು, ದೇಹದಲ್ಲಿ ಇರುವಂತಹ ಕಲ್ಮಶಗಳನ್ನ ನೀಟಾಗಿ ತೆಗೆದ್ರಲ್ಲೂ ಕೂಡ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಇದಕ್ಕೆ ಯಾವ್ಯಾವ ರೀತಿ ಕಾಳುಗಳನ್ನ ಸೊಪ್ಪುಗಳನ್ನ ಹಾಕಬೇಕು, ಹೇಗೆ ಮಾಡೋದು ಅಂತ ನಾನಿವಾಗ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಖಂಡಿತವಾಗ್ಲೂ ಎಲ್ಲೂ ಸ್ಕಿಪ್ ಮಾಡ್ದೇ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಇದಕ್ಕೆ ನಾನು ಹಸಿ ಕಡಲೆ, ಅಲಸಂದೆ ಕಾಳು, ಒಣ ಅವರೆಕಾಳು, ಹಸಿರು ಕಾಳು, ಬಟಾಣಿ, ಹಾಗೆ ಬೇಳೆ, ಎಲ್ಲ ರೀತಿ ಕಾಳುಗಳನ್ನು ಕೂಡ ಇಲ್ಲಿ ಹಾಕೋಬಹುದು. ಹಾಗೆ ಎಲ್ಲ ರೀತಿ ಸೊಪ್ಪುಗಳು, ತರಕಾರಿ ಕೂಡ ನಾನು ಇದರಲ್ಲಿ ಹಾಕ್ಕೊಂಡಿದ್ದೀನಿ. ನೋಡಿ, ಎಲ್ಲನೂ ಕೂಡ ನೆನೆಸಿ ನೈಟು ಬೆಳಿಗ್ಗೆ ಅದನ್ನೆಲ್ಲ ಚೆನ್ನಾಗಿ ನೋಡಿ ಒಂದು 2-3 ಸಲ ಆದರೂ ಚೆನ್ನಾಗಿ ವಾಶ್ ಮಾಡ್ಕೊಬೇಕಾಗತ್ತೆ. ಎಲ್ಲನೂ ಕೂಡ ವಾಶ್ ಮಾಡಿಕೊಂಡು ನೋಡಿ ಈ ಥರ ನೀರನ್ನ ಡ್ರೈನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಸಾಸಿವೆ, ಕರಿಬೇವು, ಒಂದು ಲೋಟ ಹಸಿ ಹಾಲು ಅಥವಾ ಕಾಯಿಸಿಟ್ಕೊಂಡಿರೋ ಹಾಲನ್ನು ಕೂಡ ಹಾಕೋಬೋದು. ಮತ್ತು ಕಾಯಿ ತುರಿ ಇಲ್ಲಿ ಒಂದು ಅರ್ಧ ಕಪ್ಪಷ್ಟು ನಾನಿಲ್ಲಿ ಕಾಯಿ ತುರಿನ ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಈರುಳ್ಳಿ 2 ತೊಗೊಂಡಿದ್ದೀನಿ, ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಸಣ್ಣಕ್ಕೂ ಕೂಡ ಕಟ್ ಮಾಡ್ಕೊಬೋದು. ಚಕ್ಕೆ, ಲವಂಗ, ಒಂದೆರಡೇ ಕಾಳು ಮೆಣಸು ತೊಗೊಂಡಿದ್ದೀನಿ. ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಶುಂಠಿ ಒಂದು ಅರ್ಧ ಇಂಚಷ್ಟು ಶುಂಠಿ, ಟೊಮೊಟೊ ಒಂದು 2 ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಮಸಾಲೆ ಸಾಂಬಾರು ಪೌಡರ್ನ 2 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಇಷ್ಟು ಈಗ ನಾವು ರುಬ್ಬಕ್ಕೆ ತೊಗೊಬೇಕಾಗಿರೋದು. ಈಗ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇದ್ರ ಜೊತೆಗೆ ನಾನು ಯಾವ್ಯಾವ ಸೊಪ್ಪು ಹಾಕಿದ್ದೀನಿ ಅಂತಲೂ ಕೂಡ ತೋರಿಸ್ತಾ ಇದ್ದೀನಿ. ಇಲ್ಲಿ ದಂಟು ಮತ್ತು ಕಿರ್ಕಿರೆ ಸೊಪ್ಪನ್ನ ಚೆನ್ನಾಗಿ ತೊಳೆದು ಈ ರೀತಿಯಲ್ಲಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಸಬ್ಸಿಗೆ ಸೊಪ್ಪು ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿಟ್ಟಿರೋದು. ಪಾಲಕ್ ಸೊಪ್ಪು ಮತ್ತು ಒಂದೆಲ್ಗ ಸೊಪ್ಪು ತೊಗೊಂಡಿದ್ದೀನಿ. ಮತ್ತು ಮೆಂತ್ಯ ಸೊಪ್ಪು ಸ್ವಲ್ಪ ತೊಗೊಂಡಿದ್ದೀನಿ. ಹಾಗೆ ಒಣಗೊನೆ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು ಎಲ್ಲ ಸ್ವಲ್ಪ ತೊಗೊಂಡ್ರೆ ಸಾಕಾಗುತ್ತೆ. ಇದ್ರ ಜೊತೆಗೆ ಮೇಯ್ನಾಗಿ ನಾವು ಇಲ್ಲಿ ನುಗ್ಗೆ ಸೊಪ್ಪನ್ನ ತೊಗೊಬೇಕು. ನಾನಿಲ್ಲಿ ಒಂದು ಹಿಡಿಯಷ್ಟು ನುಗ್ಗೆ ಸೊಪ್ಪನ್ನ ತೊಗೊಂಡಿದ್ದೀನಿ. ಜೊತೆಗೆ ಕುಂಬಳಕಾಯಿ ಬಳ್ಳಿಯ ಚಿಗುರು ಎಲೆನ ತೊಗೊಂಡಿದ್ದೀನಿ. ನೋಡಿ, ಚಿಗುರು ಎಲೆ ತೊಗೊಳ್ಳಿ, ತುಂಬ ದೊಡ್ಡ ಎಲೆ ತೊಗೊಳಕ್ಕೆ ಹೋಗ್ಬೇಡಿ, ಅದು ಬಲ್ತೋಗಿರುತ್ತೆ. ಕಟ್ ಮಾಡಿ ಹಾಕಿದಾಗ ಸಾಂಬಾರಿಗೆ ಚೆನ್ನಾಗಿರಲ್ಲ. ಆದ್ದರಿಂದ ನೋಡಿ, ಎಳಸಾಗಿರುವಂತಹ ಚಿಗುರನ್ನ ನಾನಿಲ್ಲಿ ತೊಗೊಂಡಿದ್ದೀನಿ. ಇಷ್ಟು ತೊಗೊಬೇಕು. ಮೇಯ್ನಾಗಿ ನುಗ್ಗೆ ಸೊಪ್ಪು ಮತ್ತು ಕುಂಬಳ ಸೊಪ್ಪು ತೊಗೊಳ್ಳೇಬೇಕಾಗುತ್ತೆ. ನಂತರ ಇದಕ್ಕೆ ನಾನು ತರಕಾರಿಗಳು ತೊಗೊಂಡಿದ್ದೀನಿ. ಹೀರೆಕಾಯಿ, ಗೋರಿಕಾಯಿ, ಮತ್ತು ಮೂಲಂಗಿ, ಬೀನ್ಸ್, ಕ್ಯಾರೆಟ್, ಎಲೆಕೋಸು ಮತ್ತು ನವಿಲು ಕೋಸು, ನಿಮ್ಮ ತರಕಾರಿಗಳು ಯಾವುದ್ಯಾವ್ದಿದೆ ಎಲ್ಲನೂ ಕೂಡ ಹಾಕೋಬೋದು. ಆದರೆ ಬೆಂಡೆಕಾಯಿ ಮತ್ತು ಹಾಗಲಕಾಯಿ ಬಿಟ್ಟು ಇನ್ನೆಲ್ಲನೂ ಕೂಡ ತೊಗೊಬೋದು. ಇಲ್ಲಿ ಆಲೂಗೆಡ್ಡೆ ಬದನೆಕಾಯಿನ ಕಟ್ ಮಾಡಿ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ತರಕಾರಿಗಳು ಹಾಗೆ ಇಷ್ಟು ಸೊಪ್ಪುಗಳನ್ನು ಹಾಕಿ ಬಿದಿರು ಕರಳೆ ಸಾಂಬಾರನ್ನ ಮಾಡೋಣ, ತುಂಬ ರುಚಿಯಾಗಿರುತ್ತೆ. ಹೇಗೆ ಮಾಡೋದು ಅಂತ ನಾವು ಈಗ ಈ ವಿಡಿಯೋದಲ್ಲಿ ನೋಡೋಣ. ನಾನು ಬೇಳೆನ ಇಲ್ಲಿ ನಿಮಗೆ 1 ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ತೊಳೆದಿಟ್ಕೊಂಡಿರೋ ಬೇಳೆನ 1 ಕಪ್ಪಷ್ಟು ಸೇರಿಸ್ಕೊತಾ ಇದ್ದೀನಿ. ನಾನು ಈ ಕಪ್ಪಲ್ಲೇ ಎಲ್ಲ ಕಾಳನ್ನು ಕೂಡ ಮೆಷರ್ ಮಾಡ್ಕೊಂಡಿರೋದು. ಆಗ ನಿಮಗೆ ಈಕ್ವಲಾಗಿ ಕಾಳುಗಳು ನೀಟಾಗಿ ಸಿಗುತ್ತೆ. ಅದರಿಂದ ಈಗ ಕುಕ್ಕರ್ಗೆ ನಾನು ಈ ಬಿದಿರು ಕರಳೆನ ಹಾಕ್ಕೊತಾ ಇದ್ದೀನಿ. ನೆನೆಸಿಟ್ಕೊಂಡಿದ್ವಲ್ಲ ಆ ನೀರು ಜೊತೆಗೇ ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಎಲ್ಲ ರೀತಿ ಕಾಳುಗಳನ್ನು ಕೂಡ ಇಲ್ಲಿ ಹಾಕ್ಕೊತಾ ಇದ್ದೀನಿ. ಎಲ್ಲ ಚೆನ್ನಾಗಿ ನೆನೆಸಿರೋದ್ರಿಂದ ಬೇಗನೆ ಬೇಯುತ್ತೆ. ಇಲ್ಲಿ ಎಳೆ ಬಿದಿರನ್ನ ತೊಗೊಂಡಿರೋದ್ರಿಂದ ನೀವು ಜಾಸ್ತಿ ಕೂಗಿಸ್ಬೇಕು ಅನ್ನೋ ಅವಶ್ಯಕತೆ ಇರೋಲ್ಲ. ಒಂದು 2 ವಿಜಿಲಾದರೂ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ರೀತಿಯಲ್ಲಿ ಎಲ್ಲನೂ ಮಿಕ್ಸ್ ಮಾಡ್ಕೊಬೇಕು. ನೀರನ್ನ ಸ್ವಲ್ಪ ಹಾಕ್ಕೋಬೇಕು. ಸ್ವಲ್ಪ ಹಾಕ್ಕೊಂಡು ನಾನಿಲ್ಲಿ ಒಂದು 2 ವಿಜಿಲಾದರೂ ಚೆನ್ನಾಗಿ ಕೂಗಿಸ್ಕೊಂಡ್ಬಿಡ್ತೀನಿ. 2 ವಿಜಿಲ್ ಕೂಗಿಸ್ಕೊಂಡು ನಂತರ ಇದು ತಣ್ಣಗಾಗಬೇಕು. ತಣ್ಣಗಾಗೋದ್ರವರೆಗೆ ನಾವು ರುಬ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ಈ ಬಿದಿರು ಕಡಲೆ ಹೆಚ್ಚಾಗಿ ಪ್ರೋಟೀನ್ ಅಂಶನ ಹೊಂದಿರುತ್ತೆ ಮತ್ತು ವೆಯ್ಟ್ ಲಾಸ್ ಮಾಡೋರ್ಗಂತೂ ತುಂಬಾ ಹೆಲ್ದಿ ರೆಸಿಪಿ ಅಂತ ಹೇಳ್ಬೋದು. ಈಗ ನಾನೊಂದು ಕಡಾಯಿಗೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಚಕ್ಕೆ, ಲವಂಗ, ಮೆಣಸು ಮತ್ತು ಬೆಳ್ಳುಳ್ಳಿ, ಶುಂಠಿ ಎಲ್ಲನೂ ಕೂಡ ಹಾಕ್ಕೊಂಡಿದ್ದೀನಿ. ಲೈಟಾಗಿ ಗೋಲ್ಡನ್ ಕಲರ್ ಬರೋ ಥರ ಈರುಳ್ಳಿನೂ ಕೂಡ ಸೇರಿಸಿ ನಾನೀಗ ಫ್ರೈ ಮಾಡ್ಕೊತಾ ಇದ್ದೀನಿ. ಟೊಮೊಟೊನ ಇಲ್ಲಿ ಒಂದನ್ನು ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಹಾಗೇನೂ ಕೂಡ ಮಾಡ್ಕೊಬೋದು. ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ಥರ ಫ್ರೈ ಮಾಡ್ಕೊಬೇಕು. ಈಗ ಇದಕ್ಕೆ ನಾನು ಕಾಯಿ ತುರಿನ ಹಾಕ್ಕೊಂಡು ಅದಕ್ಕೆ ಗಸಗಸೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೋತಾ ಇದ್ದೀನಿ. ಮತ್ತು ಮಸಾಲೆ ಸಾಂಬಾರು ಪೌಡರ್ನ ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ನೀವಿಲ್ಲಿ ಸೇರಿಸ್ಕೊಬೋದು. ಬೇಕಂದರೆ ಬೇಳೆ ಸಾಂಬಾರು ಪೌಡರ್ನು ಕೂಡ ಹಾಕ್ಕೋಬೋದು, ಅದು ಕೂಡ ರುಚಿ ತುಂಬ ಚೆನ್ನಾಗಿರುತ್ತೆ. ಈಗೆಲ್ಲ ತಣ್ಣಗಾದ ನಂತರ ನಾನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇಷ್ಟು ಮಾಡಿಕೊಂಡ್ರೆ ನುಣ್ಣಗೆ ಸಾಕಾಗುತ್ತೆ. ಇದನ್ನು ಈಗ ಪಕ್ಕದಲ್ಲಿ ಎತ್ತಿಟ್ಕೊಂಡು ನಾನೀಗ ಕುಕ್ಕರ್ ತಣ್ಣಗಾಗಿದೆ. ತಣ್ಣಗಾದ ನಂತರ ತೆಗೆದು ನೋಡ್ತಾ ಇದ್ದೀನಿ. ಕಾಳೆಲ್ಲ ತುಂಬ ಚೆನ್ನಾಗಿ ಬೆಂದೋಗಿದೆ ನೋಡಿ. ನೀರು ಸ್ವಲ್ಪ ಹಾಕಿದ್ರಿಂದ ನೀಟಾಗಿ ಎಲ್ಲ ಸೆಟ್ಟಾಗಿದೆ ನೋಡಿ. ಈ ರೀತಿಯಲ್ಲಿ ನಾವು ಬೇಯಿಸ್ಕೊಬೇಕಾಗುತ್ತೆ. ನೈಟೇ ನೆನೆಸಿರೋದ್ರಿಂದ ಬೇಗನೆ ಬೆಂದೋಗ್ಬಿಡುತ್ತೆ ಕಾಳುಗಳು. ನೋಡಿದ್ರೆ ಎಲ್ಲ ಕಾಳು ಹಾಕಿರೋದ್ರಿಂದ ಇದು ಹೈ ಪ್ರೋಟೀನ್ ಸಾಂಬಾರು ಅಂತಲೇ ಹೇಳ್ಬಹುದು ಅಲ್ವಾ, ಅಷ್ಟು ಚೆನ್ನಾಗಿರುತ್ತೆ ಸಾಂಬಾರು. ಮಳೆಗಾಲದಲ್ಲಿ ತಿನ್ನೋದ್ರಿಂದ ನಮ್ಮ ದೇಹನ ಬೆಚ್ಚಗಿಡುತ್ತೆ ಈ ಬಿದಿರು ಕರಳೆ ಸಾಂಬಾರು. ಈಗ ನಾನು ಎಲ್ಲ ರೀತಿಯ ತರಕಾರಿಗಳನ್ನು ಕೂಡ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ತುಂಬಾ ಒಳ್ಳೆಯದು. ಮತ್ತು ಕಿಡ್ನಿಯಲ್ಲಿರುವಂಥ ಸ್ಟೋನ್, ಕಿಡ್ನಿ ಸ್ಟೋನ್ ಅಂತಾರಲ್ವ, ಅದನ್ನು ಕೂಡ ಈ ಬಿದಿರು ಕರಳೆ ಕರಗಿಸುತ್ತೆ ಅಂತ ಹೇಳ್ತಾರೆ. ಈ ರೀತಿಯಲ್ಲಿ ಬಿದಿರು ಕರಳೆ ಒಂದು ಹೆಚ್ಚು ಫೈಬರು ಮತ್ತು ಸಕ್ಕರೆ ಅಂಶ ಕಡಿಮೆ ಇರೋದ್ರಿಂದ ತುಂಬಾ ಒಳ್ಳೆಯದು. ಕ್ಯಾಲ್ಶಿಯಮ್ಮು, ತಾಮ್ರ, ರಂಜಕ, ಸತು, ಪೊಟ್ಯಾಷಿಯಮ್ ಈ ರೀತಿಯಲ್ಲಿ ಎಷ್ಟೊಂದು ರೀತಿಯಲ್ಲಿ ಎಷ್ಟೊಂದು ವಿಟಮಿನ್ಸ್ಗಳನ್ನ ಹೊಂದಿರೋ ಬಿದಿರು ಕರಳೆ ಸಾಂಬಾರು ಟೇಸ್ಟು ಕೂಡ ಅಷ್ಟು ರುಚಿಯಾಗಿರುತ್ತೆ ಗೊತ್ತಾ. ಇದನ್ನು ಪ್ರೆಗ್ನೆಂಟ್ಗಳು ತಿನ್ನಬಾರ್ದು, ಬಿಟ್ಟಿನೆಲ್ಲರೂ ಕೂಡ ಆರಾಮಾಗಿ ತಿನ್ನಬಹುದು ಈ ಬಿದಿರು ಕರಳೆನ. ಈ ಬಿದಿರು ಕರಳೆ ನೋಡಿ, ಸಾಂಬಾರು ಮಾಡುವಾಗ ದೊಡ್ಡದು ಅಗಲವಾಗಿರೋ ಪಾತ್ರೆಯಲ್ಲಿ ನೀವು ಮಾಡ್ಕೊಳ್ಳಿ ನೋಡಿ, ಇಲ್ಲಾಂದರೆ ಕಾಳುಗಳು ಸೊಪ್ಪು ಎಲ್ಲ ಹಾಕೋದ್ರಿಂದ ಹೆಚ್ಚಾಗಿಬಿಡುತ್ತೆ, ತಿರುಗ್ಸೋಕ್ಕೂ ಕೂಡ ತೊಂದರೆ ಆಗುತ್ತೆ ನೋಡಿ. ಈ ರೀತಿಯಲ್ಲಿ ನಾನು ಅದಕ್ಕೆ ಮತ್ತೆ ಬೇರೆ ಒಂದು ದೊಡ್ಡ ಕುಕ್ಕರಲ್ಲಿ ನಾನು ಮಾಡ್ಕೊತಾ ಇದ್ದೀನಿ. ಸಾಲ್ಟು 1 ಟೇಬಲ್ ಸ್ಪೂನಷ್ಟು ಇಲ್ಲಿ ನಾನು ಇವಾಗ ಸೇರಿಸ್ಕೋತಾ ಇದ್ದೀನಿ. ಜೊತೆಗೆ ರುಬ್ಬಿಟ್ಕೊಂಡಿರೋ ಮಿಶ್ರಣ ಕೂಡ ಹಾಕೋತಾ ಇದ್ದೀನಿ. ಕೆಲವೊಬ್ಬರು ಏನು ಮಾಡ್ತಾರೆ ಅಂತಂದರೆ ಕಾಯಿ ಅಥವಾ ಖಾರದ ಪುಡಿ ಒಂದೊಂದು ಮತ್ತು ಎಳ್ಳು ಇಷ್ಟನ್ನು ಹಾಕಿ ರುಬ್ಬಿ ಹಾಕ್ತಾರೆ. ಯಾವುದೇ ರೀತಿ ಚಕ್ಕೆ ಲವಂಗ ಶುಂಠಿ ಬೆಳ್ಳುಳ್ಳಿನ ಹಾಕೋದಿಲ್ಲ, ಯಾಕಂದರೆ ಆಲ್ರೆಡಿ ಬಿದಿರು ಕರಳೆನೇ ತುಂಬಾ ಹೀಟಾಗಿರೋದ್ರಿಂದ ಮತ್ತು ಇದೆಲ್ಲ ಸೇರಿ ಮತ್ತೆ ಹೀಟಾಗುತ್ತೆ ಅಂತ ಹಾಕೋಕ್ಕೆ ಹೋಗಲ್ಲ. ಆದರೆ ಬಟ್ ಇದನ್ನೆಲ್ಲ ಹಾಕೋದ್ರಿಂದ ರುಚಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಕಾಳುಗಳೆಲ್ಲ ಹಾಕೋದ್ರಿಂದ ಅದು ಸ್ವಲ್ಪ ತಂಪಾಗಿರೋದ್ರಿಂದ ಬಿದಿರು ಕರಳೆನ ಆರಾಮಾಗಿ ಎಲ್ಲರೂ ಕೂಡ ಸೇವಿಸಬಹುದು. ಈ ರೀತಿಯಲ್ಲಿ ನಾನು ಕುಕ್ಕರ್ನ ಮತ್ತೆ ಕ್ಲೋಸ್ ಮಾಡಿ ಈಗ ಒಂದು ವಿಜಿಲ್ ತೊಗೊತಾ ಇದ್ದೀನಿ. ಒಂದು ವಿಜಿಲ್ ಕೂಗ್ಸಿದ್ದೀನಿ ನೋಡಿ. ಈ ರೀತಿಯಲ್ಲಾಗಿದೆ, ಎಷ್ಟು ಚೆನ್ನಾಗಾಗಿದೆ ಅಂತ. ಇದರಲ್ಲಿ ಎಲ್ಲ ರೀತಿ ಕಾಳುಗಳು ಇರಲೇಬೇಕು, ಸೊಪ್ಪುಗಳು ಹಾಕಲೇಬೇಕು ಅಂತ ಎಲ್ಲ ಒಂದೊಂದು ಇಲ್ಲ ಅಂತ ಹೇಳಿದ್ರೂ ಕೂಡ ನೀವು ಹಾಗೇನೂ ಕೂಡ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿಯೇ ಇರುತ್ತೆ ಈ ಸಾಂಬಾರು. ಈಗ ನೋಡಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಚೆನ್ನಾಗಿ. ಮಿಕ್ಸ್ ಮಾಡಿದ ನಂತರ ನೋಡಿ ಇಲ್ಲಿ ಹಸಿ ಹಾಲನ್ನು ಒಂದು ಲೋಟ ಅಷ್ಟು ಹಾಕೋತಾ ಇದ್ದೀನಿ. ನೀವು ಕಾಯಿಸಿ ಆರಿಸಿರೋ ಹಾಲನ್ನ ಇಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ ನೋಡಿ. ಈ ರೀತಿ ಹಾಲನ್ನ ಹಾಕೋದ್ರಿಂದ ಲಾಸ್ಟಲ್ಲಿ ಅದ್ರ ರುಚಿ ಇನ್ನೂ ಹೆಚ್ಚಾಗುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡಿ. ಎಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಗ್ಗರಣೆಗೆ ನಾನೀಗ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಸಾಸಿವೆ, ಕರಿಬೇವು ಹಾಕ್ಕೊಂಡಿದ್ದೀನಿ. ಬೇಕಂದರೆ ಒಣಮೆಣ್ಸಿನ್ಕಾಯಿನೂ ಕೂಡ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಬೋದು, ಇಲ್ಲಾಂದರೆ ಈರುಳ್ಳಿನೂ ಕೂಡ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಬೋದು, ಅದು ಕೂಡ ಟೇಸ್ಟನ್ನ ಚೆನ್ನಾಗಿ ಕೊಡುತ್ತೆ. ಈ ರೀತಿಯಲ್ಲಿ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊತಿದ್ದೀನಿ. ಈಗ ರೆಡಿಯಾಗಿದೆ ಬಿದಿರು ಕರಳೆ ಸಾಂಬಾರು. ಅಬ್ಬಾ, ಎಷ್ಟು ರುಚಿಯಾಗಿದೆ ಗೊತ್ತಾ ಈ ಸಾಂಬಾರು. ಇದು ದೋಸೆ, ಪೂರಿ, ಚಪಾತಿ, ಇಡ್ಲಿ ಹಾಗೆ ಮುದ್ದೆ, ಅನ್ನ ಎಲ್ಲದಕ್ಕೂ ಕೂಡ ತುಂಬಾ ರುಚಿಯಾಗಿರುತ್ತೆ. ಮಿಸ್ ಮಾಡ್ಕೊಬೇಡಿ. ಮಳೆಗಾಲದಲ್ಲಿ ಸಿಗುವಂತಹ ಈ ಬಿದಿರು ಕರಳೆನ, bamboo shootನ ಖಂಡಿತವಾಗ್ಲೂ ನೀವು ಕೂಡ ಈ ರೆಸಿಪಿನ ಮಾಡ್ಕೊಂಡು ನೋಡಿ. ರುಚಿಯಾಗಿರುವಂತಹ ಬಿದಿರು ಕರಳೆ ಸಾಂಬಾರು ಎಷ್ಟು ಸುಲಭವಾಗಿ ಮಾಡ್ಕೊಬೋದು ಅಂತ ನೋಡಿದ್ರಲ್ವ. ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಈ ಸಾಂಬಾರನ್ನ ಮಾಡ್ತಾರೆ. ಎಲೆಗಳು ಬೇರೆ ಬೇರೆ ಕಡೆ ಬೇರೆ ರೀತಿಯಲ್ಲಿ ಇರ್ಬೋದು, ಆದರೆ ರುಚಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಮಾಡ್ಕೊಬೋದು ಅಂತ. ನೀವು ಟ್ರೈ ಮಾಡ್ತೀರಾ ಅಲ್ವಾ? ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you all.